ಹಿಮಾಲಯದಷ್ಟು ಸವಿನೆನಪುಗಳ ಕಾಣಿಕೆ ನೀಡಿ ಹೋದ ಮರ್ಹೂಮ್ ಕೆ ಪಿ ಎ ಸಿದ್ದಿಕ್ ಹಾಜಿ ಎಂಬ ದೊಡ್ಡ ಗ್ರಂಥದ ಸ್ಮರಣೆಯಲ್ಲೊಂದು ಸಣ್ಣ ಪುಟವನ್ನು ನಾವಿಂದು ನಿಮಗರ್ಪಿಸುತ್ತಿದ್ದೇವೆ. ಫೆಬ್ರವರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಐವತ್ನಾಲ್ಕರಂದು ದೇವನ ಸ್ವಂತ ನಾಡು ಕೇರಳ ರಾಜ್ಯದಲ್ಲಿ ಮೊಯ್ದೀನ್ ಕುಟ್ಟಿ ಹಾಗೂ ಆಯಿಷಾ ಬಿ ದಂಪತಿಗಳಿಗೆ ಗಂಡು ಮಗನಾಗಿ ಜನ್ಮ ತಾಳಿದ್ರು. ಸಿದ್ದಿಕ್ ಎಂಬ ಹೆಸರಿನೊಂದಿಗೆ ಬೆಳೆದ ಇವರು ಹೆಸರಿಗೆ ತಕ್ಕಂತೆ ಸಿದ್ದಿಕ್ ಸತ್ಯವಂತ ಆಗಿದ್ರು, ಧೀಮಂತ ಬದುಕನ್ನ ಸಾಗಿಸಿದ್ದರು. ಬದುಕಿನ ಎಲ್ಲ ಮಜಲುಗಳಲ್ಲಿ ಸಂಘರ್ಷಪೂರ್ಣ, ಸಂದೇಶಪೂರ್ಣ ಬದುಕನ್ನು ಕಟ್ಟಿ ಯುವ ಸಮೂಹಕ್ಕೆ ಮಾದರಿಯಾದವರು, ನಮಗೆಲ್ಲರಿಗೂ ರೋಲ್ ಮಾಡೆಲ್ ಆದವರು. ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಇಟ್ಟು ಆತೂರು ಪ್ರದೇಶದ ಗೋಳಿತಡಿ ಪರಿಸರದಲ್ಲಿ ಆಡಿ ಓಡಿ ರಾಮಕುಂಜೇಶ್ವರ ಕನ್ನಡ ಮಾಧ್ಯಮ ಶಾಲೆ ಆತೂರಿನಲ್ಲಿ ಹತ್ತನೇ ತರಗತಿಯವರೆಗೆ ಶಿಕ್ಷಣ ಪಡೆದು ಬದುಕಿನ ಕಠಿಣ ಪರಿಸ್ಥಿತಿಗಳ ನಡುವೆಯೂ ವಿದ್ಯಾಭ್ಯಾಸವನ್ನು ಮುಂದುವರೆಸಿದರು. ಬದುಕನ್ನು ಹುಡುಕುತ್ತಾ ವೃತ್ತಿ ಜೀವನದ ಆರಂಭದಲ್ಲಿ ಸೌದಿ ಅರೇಬಿಯಾದಲ್ಲಿ ಉದ್ಯೋಗ ಮಾಡಿಕೊಂಡರು. ಅನಿವಾಸಿ ಬದುಕಿಗೆ ವಿರಾಮ ಹಾಕಿ ಊರಿಗೆ ಬಂದು ಸ್ವಂತ ಉದ್ಯಮ ಆರಂಭಿಸಿದರು. ಅರಫಾ ಟ್ರಾವೆಲ್ಸ್ ಎಂಬ ಸಂಸ್ಥೆಯ ಮೂಲಕ ವ್ಯಾಪಾರ ಕ್ಷೇತ್ರದಲ್ಲಿ ವಿಶ್ವಾಸಾರ್ಹತೆ, ನೈತಿಕತೆ, ಮಾನವೀಯ ಧೋರಣೆಗಳ ಸಂಕೇತವಾಗಿ ಹೆಸರು ಗಳಿಸಿದರು. ಅರಫಾ ಇಂದಿಗೂ ಬ್ರ್ಯಾಂಡ್ ನೇಮ್ ಆಗಿ ಮುಂದುವರಿಯುತ್ತಿದೆ. ಜೊತೆಗೆ ಕೃಷಿಯ ಮೇಲಿನ ಆಸಕ್ತಿಯಿಂದ ಕೃಷಿ ಭೂಮಿಗಳನ್ನು ಖರೀದಿಸಿ ಉತ್ತಮ ಕೃಷಿಕ ಎಂಬ ಹೆಗ್ಗಳಿಕೆಯನ್ನು ಪಡೆದರು. ಸಾವಿರದ ಒಂಬೈನೂರ ಎಪ್ಪತ್ತೈದರ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಆಸ್ಕೋ ಫೆರ್ನಾಂಡಿಸ್ ಅವರು ಅಧ್ಯಕ್ಷರಾಗಿದ್ದ ಕಾಲದಲ್ಲಿ ಕಡಬ ಬ್ಲಾಕಿನ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಿಗೂ ಡಿಸ್ಟ್ರಿಕ್ಟ್ ಮೈನಾರಿಟಿ ವೈಸ್ ಪ್ರೆಸಿಡೆಂಟ್ ಆಗಿಯೂ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮದೇ ಆದ ಸೇವೆ ಸಲ್ಲಿಸಿರುತ್ತಾರೆ. ಶೈಕ್ಷಣಿಕವಾಗಿ ತುಂಬಾ ಹಿಂದುಳಿದಿದ್ದ ಸಮುದಾಯವನ್ನು ಮುಖ್ಯವಾಹಿನಿಗೆ ತರಬೇಕು ಎಂಬ ಸದುದ್ದೇಶದಿಂದ ಸಮಾಜಕ್ಕೆ ಶಾಶ್ವತ ಸೇವೆ ನೀಡುವ ಸಂಕಲ್ಪದೊಂದಿಗೆ ತನ್ನ ತಮ್ಮಂದಿರು ಮತ್ತು ಕುಟುಂಬದವರ ಜೊತೆ ಸೇರಿ ಎರಡು ಸಾವಿರದ ಮೂರರಲ್ಲಿ ಉಪ್ಪಿನಂಗಡಿ ಪರಿಸರದಲ್ಲಿ ತಮ್ಮ ಸಮುದಾಯದ ಮೊದಲ ಆಂಗ್ಲ ಮಾಧ್ಯಮ ಶಾಲೆ ಅರಫಾ ವಿದ್ಯಾ ಕೇಂದ್ರವನ್ನು ಸ್ಥಾಪಿಸಿದರು. ಈ ಸಂಸ್ಥೆಯ ಹುಟ್ಟು ಕೇವಲ ಒಂದು ಶಾಲೆಯ ಆರಂಭವಲ್ಲ, ಬಡ ಮಕ್ಕಳಿಗೂ ಶಿಕ್ಷಣ ದೊರೆಯಬೇಕೆಂಬ ಅವರ ಧ್ಯೇಯದ ಪರಿಪೂರ್ಣತೆ. ಯಾವುದೇ ಪ್ರಚಾರವಿಲ್ಲದೆ ಅನೇಕ ಬಡ, ಅನಾಥ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡುವುದರಲ್ಲಿ ಅವರು ಹೆಮ್ಮೆ ಪಡುವವರಲ್ಲ. ಮೌನದ ಸೇವೆ ಮಾಡಿ ಸಮಾಜಕ್ಕೆ ಮಾದರಿಯಾಗಿದ್ದ ಅವರು ಯಾವುದೇ ಪ್ರಶಸ್ತಿ ಹೊಗಳಿಕೆ ಬಯಸಲಿಲ್ಲ. ಇದೇ ಸಂಪ್ರದಾಯವನ್ನು ಇಂದಿಗೂ ಅವರ ಮಕ್ಕಳು ಮುಂದುವರೆಸಿಕೊಂಡು ಬಂದಿದ್ದಾರೆ. ಈಗ ಸುತ್ತಮುತ್ತಲೂ ಇರುವ ಸಮುದಾಯದ ಎಲ್ಲ ವಿದ್ಯಾಕೇಂದ್ರಗಳಿಗೆ ಇವರ ಅರಫಾ ಸ್ಕೂಲ್ ಪ್ರೇರಣೆ ಅಂದರೆ ತಪ್ಪಾಗದು. ಸಂಸ್ಥೆಯ ಅಭಿವೃದ್ಧಿಗಾಗಿ ತಮ್ಮ ಆರೋಗ್ಯ ಲೆಕ್ಕಿಸದೆ ನಿರಂತರವಾಗಿ ಸೇವೆ ಸಲ್ಲಿಸಿದವರು. ಕೊನೆಯ ದಿನಗಳಲ್ಲಿ ಅನಾರೋಗ್ಯದ ಹೊರತಾಗಿಯೂ ಶಾಲೆಗೆ ಬಂದು ಒಂದೆರಡು ಗಂಟೆಗಳಾದರೂ ಶಿಕ್ಷಕರಿಗೆ ಮಾರ್ಗದರ್ಶನ ನೀಡಿ ಮಕ್ಕಳೊಂದಿಗೆ ಬೆರೆತು ಹೋಗುತ್ತಿದ್ದರು. ಸದಾ ಸಂಸ್ಥೆಯ ಬೆಳವಣಿಗೆ ಹಾಗೂ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಯೋಚಿಸುತ್ತಿದ್ದರು. ಸಂಸ್ಥೆಯ ಅಧ್ಯಕ್ಷ ಆಗಿದ್ದರೂ ಅಧಿಕಾರದ ಕುರ್ಚಿಯಲ್ಲಿ ಕುಳಿತುಕೊಳ್ಳುವ ಪರಿಪಾಠ ಇರಲಿಲ್ಲ. ಸಾಮಾನ್ಯ ವ್ಯಕ್ತಿಯಂತೆ ಕೆಲಸ ಮಾಡುತ್ತಿದ್ದರು. ಡೈನಾಮಿಕ್ ಹೀರೋ ಎಂಬ ಹೆಗ್ಗಳಿಕೆ ಹೆಸರು ಕೂಡ ಅವರಿಗಿತ್ತು. ಹೆಸರಿಗೆ ತಕ್ಕಂತೆ ಅವರು ನಮ್ಮ ಹೀರೋ ಆಗಿದ್ರು. ಸುಮಾರು ಹದಿನೈದು ವರ್ಷಗಳ ಹಿಂದೆ ಪುತ್ತೂರು ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿಮಾನದ ಮೂಲಕ ವಿದ್ಯಾರ್ಥಿಗಳು ಹಾಗೂ ಪೋಷಕರನ್ನು ಮಂಗಳೂರಿನಿಂದ ಕೊಚ್ಚಿಗೆ ಪ್ರವಾಸ ಕರೆದೊಯ್ದ ಅಪರೂಪದ ಅನುಭವವನ್ನ ನೀಡಿದ್ರು. ಅವರ ದೂರದೃಷ್ಟಿ ಬಹಳ ಮೇಲ್ಮಟ್ಟದ್ದಾಗಿತ್ತು. ಸಂಸ್ಥೆಯ ಎಲ್ಲ ಶಿಕ್ಷಕರು ಹಾಗೂ ಸಿಬ್ಬಂದಿಗಳೊಂದಿಗೆ ಸಮನ್ವಯತೆಯಿಂದ, ಗೌರವದೊಂದಿಗೆ, ಮಾನವೀಯತೆಯಿಂದ ವರ್ತಿಸುತ್ತಿದ್ದರು. ಯಾವುದಕ್ಕೂ ಭೇದ ಭಾವ ತೋರದೆ ಯಾರಿಗೂ ಸಹಾಯ ಬೇಕಾದರೆ ಮೊದಲು ಮುಂದಾಗುವ ವಿಶಿಷ್ಟ ವ್ಯಕ್ತಿತ್ವ ಅವರದ್ದು. ಜೀವನದ ಕೊನೆಯ ಹಂತದಲ್ಲಿ ಅನಾರೋಗ್ಯಕ್ಕೆ ತುತ್ತಾದರೂ ಅವರ ಚಿಂತನೆ ಶಾಲೆಯ ಮತ್ತು ಮಕ್ಕಳ ಮೇಲೆಯೇ ಇತ್ತು. ಅವರ ಆಸೆಯನ್ನು ಅವರ ಮಕ್ಕಳು ಇಂದಿಗೂ ನಿಭಾಯಿಸುತ್ತಾ ಸಂಸ್ಥೆಯನ್ನು ಹೆಚ್ಚಿನ ಎತ್ತರಕ್ಕೆ ಕೊಂಡೊಯ್ಯಲು ಶ್ರಮಿಸುತ್ತಿದ್ದಾರೆ. ಅರಫಾ ವಿದ್ಯಾಸಂಸ್ಥೆಯ ಬೆನ್ನೆಲುಬು, ಪಿಲ್ಲರ್, ಅಡಿಪಾಯ ಎಲ್ಲವೂ ಆಗಿದ್ದ ಅವರು ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತೇಳರಂದು ನಮ್ಮನ್ನೆಲ್ಲ ದುಃಖದ ಕಡಲಲ್ಲಿ ಹಾಕಿ ದೇವನ ಕಡೆಗೆ ಯಾತ್ರೆ ಹೋದರು. ಅವರ ಅಗಲಿಕೆಯ ಸುದ್ದಿ ಆಘಾತ ಮೂಡಿಸಿದ್ರೂ ಅವರು ಬಿಟ್ಟು ಹೋದ ಮೌಲ್ಯಗಳು, ದೂರದೃಷ್ಟಿ, ಸೇವೆ ಮತ್ತು ಶಿಕ್ಷಣದ ದಾರಿದೀಪ ಈ ಸಂಸ್ಥೆಯಲ್ಲಿಯೂ ವಿದ್ಯಾರ್ಥಿಗಳೊಳಗೂ ಶಾಶ್ವತವಾಗಿ ಜೀವಂತವಾಗಿವೆ. ಮರ್ಹೂಮ್ ಕೆಪಿಎ ಸಿದ್ದಿಕ್ ಅವರ ಜೀವನ ಮಾನವೀಯತೆ, ಶಿಕ್ಷಣ ಪ್ರೇಮ, ಸೇವಾ ಮನೋಭಾವ ಮತ್ತು ದೂರದೃಷ್ಟಿಯ ಅಪರೂಪದ ಸಂಯೋಜನೆ. ಅವರ ಜೀವನ ನಮಗೆ ಪ್ರೇರಣೆಯ ಹಾದಿ, ಅವರ ಸೇವೆ ನಮಗೆ ಆಸ್ತಿ, ಅವರ ಕನಸು ನಮ್ಮ ಜವಾಬ್ದಾರಿ. ಅವರ ಸ್ಮರಣೆಗೆ ನಾವು ಗೌರವಪೂರ್ವಕವಾಗಿ ಬದ್ಧರಾಗಿದ್ದೇವೆ. ಅವರ ನೆನಪು ಸದಾ ಶಾಶ್ವತ.